Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಿಮ್ಮ ಮನೇಲಿ ಯಾರಿಗೆಲ್ಲ ಒಂದು ಚಿಕ್ಕ ಚಿಕ್ಕ ಮಕ್ಕಳಿಗೆ ಕೃಷ್ಣನ ವೇಷವನ್ನು ಹಾಕ್ಕೊಂಡು, ರಾಧೆಯ ವೇಷವನ್ನು ಹಾಕ್ಕೊಂಡು ಕೃಷ್ಣನಿಗೆ ಒಂದು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದರು, ಅವರಿಗೆಲ್ಲರೂ ಕೃಷ್ಣ ಪರಮಾತ್ಮ ಒಳ್ಳೆಯದನ್ನು ಮಾಡಲಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ಕೃಷ್ಣ ಜನ್ಮಾಷ್ಟಮಿಯ ದಿವಸ ಸರಳವಾಗಿ ನಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ಪೂಜೆಯನ್ನು ಸಲ್ಲಿಸ್ಕೊಂಡಿದ್ದೆ ಅನ್ನೋದನ್ನು ಸಹ ನಾನು ನಿಮಗೆ ತೋರಿಸ್ತೀನಿ. ಮತ್ತು ನಾನು ಕೃಷ್ಣ ಜನ್ಮಾಷ್ಟಮಿ ದಿವಸ ಯಾವ ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ, ಕೃಷ್ಣನ ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲಿ ಯಾವ ರೀತಿಯಾಗಿ ಕ್ರೌಡ್ ಇದೆ ಅನ್ನೋದನ್ನು ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ದಿವಸ ನಾವು ಏನೇನೆಲ್ಲ ಒಂದು ಮಾಡಬೇಕನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ. ನೋಡಿ, ಶ್ರೀಕೃಷ್ಣ ಪರಮಾತ್ಮನನ್ನು ನಾವು ಪೂಜೆಯನ್ನು ಮಾಡೋದ್ರಿಂದ ಒಂದು ನಮಗೆ ಯಾವುದೇ ಒಂದು ದೋಷಗಳಿದ್ರು ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಾವು ಪಾಪ ಕರ್ಮಗಳನ್ನು ಮಾಡಿರ್ತೀವಿ. ಹಾಗಾಗಿ ಆ ಒಂದು ಪಾಪ ಕರ್ಮಗಳಿಂದ ನಾವು ದೂರ ಆಗಬೇಕು, ನಮಗೆ ಒಳ್ಳೆಯ ಒಂದು ಮಾರ್ಗವನ್ನು ಸಿಗಬೇಕು ಅಂತಂದರೆ ಈ ಕೃಷ್ಣ ಜನ್ಮಾಷ್ಟಮಿ ದಿವಸ ನಾವು ಕೃಷ್ಣ ಪರಮಾತ್ಮನನ್ನು ಆರಾಧನೆಯನ್ನು ಮಾಡಬೇಕು. ಪೂಜೆ ಮಾಡಿನೂ ಮಾಡ್ಬೋದು, ಇಲ್ಲ ಮನಸಾರೆಯೇ ನೀವು ಶ್ರೀಕೃಷ್ಣ ಪರಮಾತ್ಮನನ್ನು ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಹೇಳ್ಕೋದ್ರಿಂದ ಕೂಡ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಇನ್ನೂ ಯಾರಿಗೆಲ್ಲ ಮಕ್ಕಳಾಗಿಲ್ವೋ, ಯಾರಿಗೆಲ್ಲ ಒಂದು ಮಕ್ಕಳ ಬಗ್ಗೆ ಏನಾನ ಒಂದು ಅಭಿಪ್ರಾಯಗಳಿರುತ್ತೆ, ಮಕ್ಕಳು ಈ ರೀತಿಯಾಗಿ ಉನ್ನತ ಸ್ಥಾನದಲ್ಲಿ ಹೋಗಬೇಕು ಅನ್ನೋ ಅಂಥವ್ರು ಏನು ಇರ್ತೀರೋ ಖಂಡಿತವಾಗ್ಲೂ ಈ ಒಂದು ಕೃಷ್ಣ ಜನ್ಮಾಷ್ಟಮಿಯ ದಿವಸ ನೀವು ಆ ಒಂದು ಶ್ರೀಕೃಷ್ಣ ಪರಮಾತ್ಮನಲ್ಲಿ ಕೇಳ್ಕೊಳ್ಳೋದ್ರಿಂದ ಕೂಡ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದನ್ನೋವಂಥದ್ದಾಗುತ್ತೆ. ಯಾರೆಲ್ಲ ಒಂದು ಮಕ್ಕಳಾಗಿರೋದಿಲ್ವ, ಇವತ್ತಿನ ದಿವಸ ಕೃಷ್ಣ ಜನ್ಮಾಷ್ಟಮಿಯ ದಿವಸ ಸಂತಾನ ಗೋಪಾಲ ಈ ಒಂದು ಅದರ ಒಂದು ಮಂತ್ರ ಬರುತ್ತೆ, ಅದನ್ನು ಕೂಡ ನೀವು ಕೇಳಿಸ್ಕೊಳ್ಳಿ. ಮತ್ತು ಈ ಒಂದು ಕೃಷ್ಣ ಜನ್ಮಾಷ್ಟಮಿ ದಿವಸ ಕೃಷ್ಣನಿಗೆ ಸಂಬಂಧಪಟ್ಟಿರೋ ಹಾಗಿಂಥ ಕೀರ್ತನೆಗಳಾಗಿರ್ಬೋದು, ಮತ್ತು ಒಂದು ಅವತ್ತಿನ ದಿವಸ ನೀವು ಆ ಕೃಷ್ಣನ ಮಂತ್ರಗಳಾಗಿರ್ಬೋದು, ಕೃಷ್ಣನ ಜಪ ಆಗಿರ್ಬೋದು ಮಾಡೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಯಾರಿಗೆಲ್ಲ ಮಕ್ಕಳಾಗಲ್ವೋ ಖಂಡಿತವಾಗ್ಲೂ ಆ ಕೃಷ್ಣ ಪರಮಾತ್ಮ ನಿಮಗೆಲ್ಲರಿಗೂ ಬರೋ ವರ್ಷದಲ್ಲಿ ಬಾಲಕೃಷ್ಣ ನಿಮ್ಮ ಮಡಿಲಲ್ಲೇ ಆಟ ಆಡ್ತಾನಂತಲೇ ಹೇಳಬಹುದು. ಬನ್ನಿ ಇವಾಗ ನಮ್ಮ ಮನೆಯಲ್ಲಿ ನಾನು ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಂಡಿದ್ದೆ ಅನ್ನೋದನ್ನು ಸರಳವಾಗಿ ತಿಳಿಸ್ಕೊಡ್ತೀನಿ. ನೋಡಿ, ನಮ್ಮ ಮನೆಯಲ್ಲಿ ಚಿಕ್ಕದಾಗಿ ಬಾಲಕೃಷ್ಣನ ವಿಗ್ರಹ ಇತ್ತು, ಅದರ ಜೊತೆಯಲ್ಲಿ ಗಣೇಶನ ವಿಗ್ರಹವನ್ನು ಸಹ ನಾನು ಇಟ್ಕೊಂಡು ಎರಡಕ್ಕೂ ಸಹ ಪಂಚಾಮೃತ ಅಭಿಷೇಕವನ್ನು ಮಾಡ್ಕೊಂಡಿದ್ದೀನಿ. ಪಂಚಾಮೃತ ಅಭಿಷೇಕವನ್ನು ಮಾಡಿದ ನಂತರದಲ್ಲಿ ಒಂದು ಪೂಜೆ ಮಾಡೋದಕ್ಕೆ ಒಂದು ಸಪ್ರೇಟಾಗಿ ಒಂದು ಜಾಗವನ್ನು ರೆಡಿ ಮಾಡಿಕೊಂಡು ಆ ಒಂದು ಜಾಗಕ್ಕೆ ನಾನು ಸ್ವಲ್ಪ ನೀರನ್ನು ಚಿಮುಕಿಸ್ಬಿಟ್ಟು ಒಂದು ಪೀಠದ ಸಿದ್ಧತೆಯನ್ನು ಮಾಡಿಕೊಂಡು ಪೀಠದ ಮೇಲೆ ಒಂದು ಪ್ಲೇಟನ್ನು ಇಟ್ಕೊಂಡು, ಹಿತ್ತಾಳೆ ಚಿಕ್ಕದು ಪ್ಲೇಟನ್ನು ಇಟ್ಕೊಂಡು ಅದರ ಮೇಲೆ ನಾನು ಈ ಒಂದು ಕೃಷ್ಣನ ವಿಗ್ರಹ ಮತ್ತು ಜೊತೆಯಲ್ಲಿ ಗಣೇಶನ ವಿಗ್ರಹವನ್ನು ಪಕ್ಕದಲ್ಲಿ ಇಟ್ಕೊಂಡು, ನಮ್ಮ ಮನೆಯಲ್ಲಿ ಹಸು ಕರು ಕೂಡ ಇತ್ತು, ಅದನ್ನು ಸಹ ನಾನು ಕೃಷ್ಣನ ಒಂದು ಬಲಭಾಗದಲ್ಲಿ ಇಟ್ಕೊಂಡು ಮೊದಲಿಗೆ ಗಣೇಶನಿಗೆ ಪ್ರಾರ್ಥನೆಯನ್ನು ಸಲ್ಲಿಸ್ಕೊಂಡು ಗರಿಕೆ ಕೆಂಪು ಕನಗಲು ಹೂವು ಇತ್ತು, ಅದನ್ನು ಸಹ ನಾನಿಟ್ಟು ಗಣೇಶನಿಗೆ ಪ್ರಾರ್ಥನೆಯನ್ನು ಸಲ್ಲಿಸ್ಕೊಂಡು, ತದನಂತರದಲ್ಲಿ ಇವತ್ತಿನ ದಿವಸ ನಿಮಗೆ ಪಾರಿಜಾತದ ಹೂಗಳಂತೂ ಸಿಕ್ಕಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಪಾರಿಜಾತ ಹೂಗಳಿಂದ ನಾನಿಲ್ಲಿ ಅರ್ಚನೆಯನ್ನು ಒಂದು ಮಾಡಿಕೊಂಡೆ. ಮತ್ತು ತುಳಸಿ ದಳಗಳಿಂದ ಸಹ ನಾನು ಅರ್ಚನೆಯನ್ನು ಮಾಡಿಕೊಂಡೆ. ಮತ್ತು ನಾನಿಲ್ಲಿ 5 ಬಗೆಯ ಹೂಗಳನ್ನು, ದಾಸವಾಳ, ಈ ರೀತಿಯಾಗಿ ಒಂದು 5 ಬಗೆಯ ಹೂಗಳನ್ನು ನಾನು ಕೃಷ್ಣನಿಗೆ ಒಂದು ಪೂಜೆಯನ್ನು ಸಲ್ಲಿಸ್ಕೊಂಡೆ. ಮತ್ತು ಒಂದು ನವಿಲುಗರಿ ಸಹ ಇತ್ತು, ಅದನ್ನು ಸಹ ನಾನು ಪೂಜೆಯಲ್ಲಿ ಇಟ್ಕೊಂಡು ಪೂಜೆಯನ್ನು ಮಾಡಿದೆ. ಇವತ್ತಿನ ದಿವಸ ನೀವು ಕೃಷ್ಣನಿಗೆ ಪ್ರಿಯವಾಗಿರುವಂಥ ಕೊಳಲಾಗಿರಬಹುದು, ಒಂದು ಕಡ್ಗೋಲಾಗಿರಬಹುದು, ಮತ್ತು ಕೃಷ್ಣನಿಗೆ ಸಂಬಂಧಪಟ್ಟ ನವಿಲುಗರಿಗಳಾಗಿರಬಹುದು, ಮತ್ತು ಮಕ್ಕಳಿಗೆ ಚಿಕ್ಕ ಪುಟ್ಟ ಮಕ್ಕಳಿದ್ದರೆ ಅವ್ರಿಗೆ ನೀವು ಕೊಳಲನ್ನು, ಯಾರೆಲ್ಲ ಒಂದು ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೋ ಅವ್ರಿಗೆ ನೀವು ನವಿಲುಗರಿ ಕೊಡಿಸೋದಾಗಿರ್ಬೋದು, ಚಿಕ್ಕ ಚಿಕ್ಕ ಮಕ್ಕಳಿಗೆ ಒಂದು ಕೃಷ್ಣನ ವೇಷವನ್ನು ಹಾಕೋದಾಗಿರ್ಬೋದು, ರಾಧಾಕೃಷ್ಣ ಮಾಡೋದಾಗಿರ್ಬೋದು. ಇದರಿಂದ ಕೃಷ್ಣ ತುಂಬ ಒಂದು ನಮಗೆ ಒಳ್ಳೆಯ ಒಂದು ಆಶೀರ್ವಾದ ಸಿಗುತ್ತೆ ಅಂತಲೇ ಹೇಳಬಹುದು. ಮತ್ತು ಇವತ್ತಿನ ದಿವಸ ನಾವು ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ನಮಗೆ ಎಷ್ಟೋ ಗೊತ್ತಿದ್ದೋ ಗೊತ್ತಿಲ್ಲದಿರೋನು ಒಂದು ಪಾಪಕರ್ಮಗಳನ್ನು ಮಾಡಿದರೂ ಕೂಡ ಅದರಿಂದ ನಾವು ದೂರವಾಗ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಒಂದು ಮಂತ್ರವನ್ನು ನಾವು 108 ಬಾರಿ ಹೇಳಬೇಕಾಗುತ್ತೆ. ನೋಡಿ, ಕೃಷ್ಣನ ದೇವಸ್ಥಾನದಲ್ಲಿ ಈ ರೀತಿಯಾಗಿ ಕೀರ್ತನೆಗಳಾಗಿರ್ಬಹುದು, ನರ್ತನೆ ಅನ್ನೋದು ಈ ರೀತಿಯಾಗಿ ಅಲ್ಲಿ ಕಲಾ ಸಮಾರಂಭ ಅಕಾಡೆಮಿ ಕಡೆಯಿಂದ ಈ ರೀತಿಯಾಗಿ ಮಾಡ್ತಾಯಿದ್ರು. ನಾನಿಲ್ಲಿ ಒಂದೆರಡು ಕ್ಲಿಪ್ಪಿಂಗನ್ನು ತೆಗೆದುಕೊಂಡಿದ್ದೀನಿ, ಯಾಕಂದರೆ ತುಂಬ ಅಂದರೆ ತುಂಬ ಜನ ಇದ್ದರು. ನಮ್ಮ ಪಾಪು ಕೂಡ ತುಂಬ ಹಠ ಮಾಡ್ತಾಯಿದ್ದ ಅಲ್ಲಿ ಕ್ರೌಡ್ಗೋಸ್ಕರ. ಹಾಗಾಗಿ ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾಯಿದೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ಇವಾಗ ಯೂಟ್ಯೂಬ್ಗಳಲ್ಲಿ ಹಾಕಿ 108 ಬಾರಿ ಕೇಳಿಕೊಂಡ್ರೂ ಕೂಡ ನಡೆಯುತ್ತೆ. ಇಲ್ಲ ಅಂತಂದರೆ ನೀವು 108 ಬಾರಿ ಬರೆದ್ಬಿಟ್ಟು ಈ ಒಂದು ಕೃಷ್ಣನ ದೇವಸ್ಥಾನದಲ್ಲಿ ಇಟ್ಟು ಬಂದರೂ ಸಹ ನಡೆಯುತ್ತೆ. ಇಲ್ಲ ಅಂತಂದರೆ ನಿಮ್ಮ ಮನಸಾರೆ ನೀವು ಕೆಲವೊಬ್ಬರು ಮನೆಯಲ್ಲಿ ಜಪಮಾಲೆಗಳಿರ್ತವೆ, 108 ಮಣಿಗಳಿರ್ತವೆ. ಆ ಒಂದು ಮಣಿಗಳನ್ನು ನೀವು ಕೌಂಟಿಂಗನ್ನು ಮಾಡ್ತಾ ನೀವು ಪ್ರತಿಯೊಬ್ಬರು ಈ ಒಂದು ಮಂತ್ರವನ್ನು ಹೇಳ್ಕೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆಯದನ್ನುವಂಥದ್ದು ಆಗುತ್ತೆ. ನೋಡಿ, ನಾವು ಕೃಷ್ಣ ಟೆಂಪಲ್ಗೆ ಹೋಗಿದ್ವಲ್ಲ, ಅಲ್ಲಿ ಒಳಗಡೆ ಈ ರೀತಿಯಾಗಿ ಅಲ್ಲಿ ಫೋಟೋ ತೆಗೆಯೋದಕ್ಕೆ ನಮಗೆ ಅಲವಿರಲಿಲ್ಲ. ತುಂಬ ಅಂದರೆ ತುಂಬ ಕ್ರೌಡ್ ಅನ್ನುವಂಥದ್ದು ಇತ್ತು. ಇಲ್ಲಿ ನೋಡಿ, ಆಚೆ ಕಡೆಗೆ ಮಕ್ಕಳಿಗೆ ಅದು ಇದು ಏನೋ ಬೇಕಂದರೂ ಬುಕ್ ಆಗಿರ್ಬೋದು, ಒಂದೆರಡು ಕ್ಲಿಪ್ಗಳಾಗಿರ್ಬೋದು ಬೇಕಂದರೂ ಹೋಗಿದ ಮೇಲೆ ಬಿಡೋದಿಲ್ಲ ಅಲ್ವಾ ಮಕ್ಕಳು. ಮಕ್ಕಳಿಗೆ ಸ್ವಲ್ಪ ಬಲೂನ್ಸು ಅದೆಲ್ಲ ಈಸ್ಕೊಟ್ಬಿಟ್ಟು ನಾವು ಈ ರೀತಿಯಾಗಿ ಕೃಷ್ಣನ ಒಂದು ದರ್ಶನವನ್ನು ಮಾಡಿಕೊಂಡು ಬಂದ್ವಿ. ಇಲ್ಲಿ ವಿಪರೀತವಾಗಿರುವಂಥ ಮಳೆ ಬೀಳ್ತಾ ಇದೆ. ನಿಮ್ಮ ಕಡೆಗೆಲ್ಲ ಯಾವ ರೀತಿಯಾಗಿ ಮಳೆ ಬೀಳ್ತಾ ಇದೆ ನೋಡಿ. ನಾನಿಲ್ಲಿ ಸರಳವಾಗಿ ಈ ರೀತಿಯಾಗಿ ಪೂಜೆಯನ್ನು ಸಲ್ಲಿಸ್ಕೊಂಡಿದ್ದೀನಿ. ತುಳಸಿ ಮತ್ತು ಪಾರಿಜಾತದ ಹೂಗಳಿಂದ ಈ ಕೆಂಪು ಬಣ್ಣದ ಹೂಗಳು ತುಂಬ ಇಷ್ಟ ಅಂತೆ ಕೃಷ್ಣನಿಗೆ, ಹಾಗಾಗಿ ಅದು ಕೂಡ ನನಗೆ ಸಿಕ್ಕಿತ್ತು. ತುಂಬ ಅಂದರೆ ತುಂಬ ಖುಷಿಯಾಯಿತು. ನಾನು ನೈವೇದ್ಯಕ್ಕೆ ಬಂದಿಲ್ಲಿ ಬೆಣ್ಣೆನ ಇಟ್ಕೊಂಡಿದ್ದೀನಿ, ಸಿಹಿ ಅವಲಕ್ಕಿ, ಹಾಲು ಮತ್ತು ನಾನಿಲ್ಲಿ ಮೈಸೂರು ಪಾಕನ ಇಟ್ಟಿದ್ದೆ. ಮೈಸೂರು ಪಾಕನ ನಾನಿಲ್ಲಿ ಪ್ರಸಾದದ ರೀತಿಯಲ್ಲಿ ನಾವು ಎಲ್ರಿಗೂ ಮಕ್ಕಳಿಗೆ ಕೊಟ್ಟೆ. ನಾನು ಈ ರೀತಿಯಾಗಿ ನೈವೇದ್ಯವನ್ನು ಇಟ್ಕೊಂಡು ಸರಳವಾಗಿ ಕೃಷ್ಣ ಜನ್ಮಾಷ್ಟಮಿಯ ಪೂಜೆಯನ್ನು ಈ ರೀತಿಯಾಗಿ ಮಾಡಿ ನನ್ನ ಮಗನಿಗೂ ಅಷ್ಟೇ ನಾನು ಕೃಷ್ಣ ಜನ್ಮಾಷ್ಟಮಿಯ ಒಂದು ಕೃಷ್ಣನ ವೇಷವನ್ನು ಹಾಕಿ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಿ ಬಂದೆ. ಖಂಡಿತವಾಗ್ಲೂ ಯಾರೆಲ್ಲ ಕೃಷ್ಣ ಜನ್ಮಾಷ್ಟಮಿ ಹಬ್ಬವನ್ನು ಆಚರಿಸ್ತಾರೆ ಅವರೆಲ್ಲ ಒಳ್ಳೆಯದನ್ನು ಮಾಡಲಿ. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್.